ವೀಕ್ಷಕರೇ ನಮಸ್ಕಾರ. ರಮ್ಯಾ ಕೃಷ್ಣ ಎಂದು ಸುಪ್ರಸಿದ್ಧ ನಟಿ, ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ. ಅನೇಕ ಹಿಂದಿ ಮತ್ತು ದಕ್ಷಿಣ ಭಾರತದ ಚಿತ್ರಗಳಲ್ಲಿ ಕೆಲಸ ಮಾಡಿದ್ದಾರೆ. ಸೌತ್ ಚಿತ್ರರಂಗದಲ್ಲಿ ತಮ್ಮ ಪವರ್ಫುಲ್ ನಟನೆಯ ಮೂಲಕ ಜನಮನ ಗೆದ್ದಿರುವ ರಮ್ಯಾ ಬಾಲಿವುಡ್ನಲ್ಲೂ ವಿಶೇಷ ಛಾಪು ಮೂಡಿಸಿದ್ದಾರೆ. ಇದರ ಮಧ್ಯೆ ನಟಿ ರಮ್ಯಾ ಕೃಷ್ಣನ್ ಸಿನಿಮಾ ರಂಗದಲ್ಲಿನ casting couch ಕುರಿತು ಓಪನ್ ಆಗಿ ಮಾತನಾಡಿದ್ದಾರೆ. ಅಷ್ಟೇ ಅಲ್ಲ, ಮತ್ತೆ ಯಾವೆಲ್ಲ ನಟಿಯರು ಇದಕ್ಕೆ ಬಲಿಯಾಗಿದ್ದಾರೆ ನೋಡ್ತಾ ಹೋಗೋಣ ಬನ್ನಿ. ಕನ್ನಡ ಹಾಗೂ ತೆಲುಗು ಚಿತ್ರರಂಗದಲ್ಲಿ ರಮ್ಯಾ ಕೃಷ್ಣ ಎಂಬ ಹೆಸರಿನಿಂದ ಇವರು ಫೇಮಸ್ ಆಗಿದ್ದಾರೆ. ಮೋಡಿ ಮಾಡುವ ಅಭಿನಯ, ನೃತ್ಯದ ಮೂಲಕ ಎಲ್ಲರ ಹೃದಯ ಗೆದ್ದಿರುವ ನಟಿ ರಮ್ಯಾ ಭರತನಾಟ್ಯ, ಕುಚಿಪುಡಿಯನ್ನ ಶಾಸ್ತ್ರೀಯ ನೃತ್ಯಗಳಲ್ಲಿಯೂ ಎತ್ತಿದ ಕೈ. ಬಾಹುಬಲಿ ಚಿತ್ರದಲ್ಲಿ ಶಿವಗಾಮಿ ಪಾತ್ರದಲ್ಲಿ ನಟಿಸಿದ್ದ ಬಾಹುಬಲಿ ತಾಯಿ ರಮ್ಯಾ ಕೃಷ್ಣನ್ ಈ ಚಿತ್ರದಲ್ಲಿ ರಮ್ಯಾ ತಮ್ಮ ನಟನಾ ಕೌಶಲ್ಯವನ್ನ ಸಾಬೀತುಪಡಿಸಿದ್ದಲ್ಲದೆ ಚಿತ್ರದಲ್ಲಿನ ಅವರ ಸಂಭಾಷಣೆಗಳಿಗೆ ಅಭಿಮಾನಿಗಳು ಶಿಳ್ಳೆಯ ಮೇಲೆ ಶಿಳ್ಳೆ ಹೊಡೆದಿದ್ರು. ಇಂಥ ರಮ್ಯಾ ಕೃಷ್ಣ ಹಿಂದೆ ಒಮ್ಮೆ casting couch ಬಗ್ಗೆ ಮಾತನಾಡಿದ ಮಾತು ಈಗ ದೇಶದೆಲ್ಲೆಡೆ ಮತ್ತೊಮ್ಮೆ ಮಾರ್ದನಿಸುತ್ತಿದೆ. ಹೌದು, ಕೆಲ ವರ್ಷಗಳ ಹಿಂದೆ ಅನೇಕ ನಾಯಕಿಯರು ಚಿತ್ರರಂಗದಲ್ಲಿ ತಮಗಾದ ಕಹಿ ಅನುಭವ ಹಂಚಿಕೊಳ್ತಿದ್ರು. ಆದರೆ ಈ ಬೋಲ್ಡ್ ನಟಿಯರಾದ ಶ್ರುತಿ ಹರಿಹರನ್, ಪಾರ್ವತಿ ಮತ್ತು ಹೆಚ್ಚಿನ ದಕ್ಷಿಣ ಭಾರತದ ನಟಿಯರು ತಮ್ಮ casting couch ಕತೆಗಳನ್ನ ಹಂಚಿಕೊಳ್ಳಲು ಹಿಂಜರಿಯಲಿಲ್ಲ. ಕೋಟಿಗೊಬ್ಬ ಟು, ಮೈನಾ ಕನ್ನಡದ ಹಲವು ಸಿನಿಮಾಗಳಲ್ಲಿ ನಿತ್ಯಾ ಮೆನನ್ ಗಮನ ಸೆಳೆದಿದ್ದಾರೆ. ಕನ್ನಡ, ತೆಲುಗು, ತಮಿಳು, ಮಲಯಾಳಂ, ಹಿಂದಿ, ಇಂಗ್ಲಿಷ್ ಭಾಷೆಯ ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಈಗ casting couch ಬಗ್ಗೆ ಮೈನಾ ಬ್ಯೂಟಿ ನಿತ್ಯಾ ಮೆನನ್ ಬಾಯ್ ಬಿಟ್ಟಿದ್ದಾರೆ. ಈ ಬಗ್ಗೆ ಮಾತನಾಡಿದ ಅವರು, ನಾನು ಎಲ್ಲಾ ಭಾಷೆಯಲ್ಲೂ ಆಕ್ಟ್ ಮಾಡಿದ್ದೀನಿ, ಆದ್ರೆ ನಂಗೆ ಟಾಲಿವುಡ್ನಲ್ಲಿ ಯಾವುದೇ ಸಮಸ್ಯೆ ಆಗಿರ್ಲಿಲ್ಲ. ಅದೇ ತೆಲುಗು ಚಿತ್ರರಂಗ ತನ್ನನ್ನ ಚೆನ್ನಾಗಿ ನೋಡ್ಕೊಂಡಿದೆ. ಆದ್ರೆ ತಮಿಳು ಚಿತ್ರರಂಗಕ್ಕೆ ಬಂದ್ರೆ ನನಗೆ ತುಂಬಾ ಕೆಟ್ಟ ಅನುಭವಗಳಾಗಿದೆ ಎಂದು ಹಂಚಿಕೊಂಡಿದ್ದಾರೆ. ಕಾಲಿವುಡ್ನ ನಾಯಕನೊಬ್ಬ ತನ್ನೊಂದಿಗೆ ಅನುಚಿತವಾಗಿ ವರ್ತಿಸಿದ್ದಾನೆ. ಶೂಟಿಂಗ್ ಸಮಯದಲ್ಲಿ ಅವರು ನನ್ನನ್ನು ಸ್ಪರ್ಶಿಸುವ ಮೂಲಕ ತುಂಬಾ ಹಿಂಸೆ ನೀಡ್ತಾ ಇದ್ರು ಎಂದು ನಿತ್ಯಾ ಮೆನನ್ ಹೇಳಿದ್ದಾರೆ. ಆದ್ರೆ ಆ ನಾಯಕ ಯಾರು ಎನ್ನುವ ಬಗ್ಗೆ ನಾನು ಹೇಳೋದಿಲ್ಲ. ನಾಯಕನ ಹುಚ್ಚು ವರ್ತನೆಯಿಂದ ಸರಿಯಾಗಿ ಶೂಟಿಂಗ್ ಕೂಡ ಮಾಡಲು ಸಾಧ್ಯವಾಗ್ತಿರ್ಲಿಲ್ಲ. ಇನ್ನು ಸದ್ಯಕ್ಕೆ ಬಾಲಿವುಡ್ ನಟಿ ಇಶಾ ಗುಪ್ತಾ ತಮ್ಮ ಭಯಾನಕ casting couch ಅನುಭವವನ್ನ ಹಂಚಿಕೊಂಡಿದ್ದಾರೆ.
ಬಾಲಿವುಡ್ ನಟಿಯರಾದ ರಾಧಿಕಾ ಆಪ್ಟೆ, ಸ್ವರಾ ಭಾಸ್ಕರ್, ಕಂಗನಾ ರನೌತ್ ಸೇರಿ ಹಲವಾರು ಸೆಲೆಬ್ರಿಟಿಗಳು ಈ ಹಿಂದೆ ತಮ್ಮ ಭಯಾನಕ casting couch ಅನುಭವವನ್ನ ಬಹಿರಂಗವಾಗಿ ಮಾತನಾಡಿದ್ದಾರೆ. ಹಾಗಂತ ಈ ಕೆಟ್ಟ ಚಾಳಿ ಚಿತ್ರರಂಗದಿಂದ ಹೊರಟು ಹೋಗಿಲ್ಲ. ನಟಿಯರ ಮೇಲಿನ ಈ ದೌರ್ಜನ್ಯವು ಚಲನಚಿತ್ರೋದ್ಯಮದಲ್ಲಿ ಹರಡುತ್ತಲೇ ಇದೆ. ಇತ್ತೀಚೆಗಷ್ಟೇ ಇಶಾ ಗುಪ್ತಾ ತಮ್ಮ ಅನುಭವದ ಬಗ್ಗೆ ತೆರೆದಿಟ್ಟಿದ್ರು. ಇದು ಸಾಮಾಜಿಕ ಜಾಲತಾಣದಲ್ಲಿ ಫುಲ್ ವೈರಲ್ ಕೂಡ ಆಗಿತ್ತು. ಕೀರ್ತಿ ಸುರೇಶ್ ಅಂದ್ರೆ ಎಲ್ರಿಗೂ ಒಂದು ಕ್ಯೂಟ್ ಕ್ಯೂಟ್ ಆದ ಹುಡುಗಿ, ಅದಷ್ಟೇ ಎಲ್ಲರ ಕಣ್ಣಿಗೆ ಬರುವಂಥದ್ದು. ಅಂಥದ್ರಲ್ಲಿ ಇವರಿಗೂ ಇಂಥ ಅನುಭವ ಆಯ್ತಾ ಅನ್ನೋದು ಎಷ್ಟೋ ಜನರು ಶಾಕಿಗೀಡಾಗಿದ್ರು. ಹೀಗಿರುವಾಗ ತೆಲುಗು ಮಹಾನಟಿಗಾಗಿ ಎರಡ್ ಸಾವಿರದ ಹದಿನೆಂಟರಲ್ಲಿ ಅತ್ಯುತ್ತಮ ನಟಿ ರಾಷ್ಟ್ರ ಪ್ರಶಸ್ತಿ ಕೂಡ ಕೀರ್ತಿ ಸುರೇಶ್ ಅವರು ಪಡ್ಕೊಂಡಿದ್ದಾರೆ. ಇವ್ರು ಹೇಳಿದ್ದಾರೆ, ನನಗೆ ಯಾವುದೇ ಈ ರೀತಿ ಅನುಭವ ಆಗಿಲ್ಲ, ಆದ್ರೆ ನನ್ನ ಸಹೋದ್ಯೋಗಿಗಳು ಎಷ್ಟೋ ಜನ ನಟಿಯರು ನನ್ನ ಬಳಿ ಬಂದು ಇಂಥ ತಮಗಾದಂಥ ಕಹಿ ಘಟನೆಗಳ ಬಗ್ಗೆ ವಿವರಿಸಿದ್ದಾರೆ. ನಾನು ಎಲ್ಲರೊಡನೆ ಸೌಜನ್ಯವಾಗಿ ವರ್ತಿಸ್ತೀನಿ, ಆದ್ರಿಂದನೇ ಇರಬೇಕು ನನಗೆ ಇಂಥ ಕೆಟ್ಟ ಘಟನೆಗಳೇನೂ ನಡೆದಿಲ್ಲ. ಆದ್ರೆ ಇಂಥ ಕೆಟ್ಟ ಕೆಲಸಗಳು ಮಾಡ್ತಿರೋದು ಎಲ್ಲರೂ ತಲೆ ತಗ್ಗಿಸುವಂತ ಕೆಲಸ ಎಂದು ಕೀರ್ತಿ ಸುರೇಶ್ ಅವರು ಸ್ಪಷ್ಟವಾಗಿ ಹೇಳಿದ್ರು. ಇನ್ನು ಬಾಲಿವುಡ್ ನಟಿ ವಿದ್ಯಾ ಬಾಲನ್ ಈ ಕಹಿ ಅನುಭವವಾಗಿದೆ ಎಂದು ಸ್ವಂತ ಅವರೇ ಹೇಳ್ಕೊಂಡಿದ್ದಾರೆ. ಇತ್ತೀಚೆಗೆ ಹ್ಯೂಮನ್ಸ್ ಆಫ್ ಬಾಂಬೆಗೆ ನೀಡಿದ ಸಂದರ್ಶನದಲ್ಲಿ ವಿದ್ಯಾ ಬಾಲನ್ ಅವರಿಗಾದ casting couch ಅನುಭವ ಮತ್ತು ಅದರಿಂದ ತಪ್ಪಿಸಿಕೊಂಡು ಹೇಗೆ ಹೊರಬಂದೆ ಎಂಬುದರ ಬಗ್ಗೆ ಅವರು ವಿವರವಾಗಿ ಹೇಳಿದ್ದಾರೆ. ಈ ಅನುಭವದಿಂದ ನಾನು ಸಾಕಷ್ಟು ಪಾಠ ಕಲಿತಿದ್ದೇನೆ. ಧೈರ್ಯದಿಂದ ಸಂದರ್ಭವನ್ನ ಎದುರಿಸುವ ಶಕ್ತಿ ಪಡೆದೆ. ಸ್ವಯಂ ಸಂರಕ್ಷಣೆಯನ್ನು ಹೇಗೆ ಮಾಡ್ಕೊಳ್ಬೇಕು ಎಂಬುದನ್ನ ಕಲಿತೆ ಎಂಬುದನ್ನ ವಿದ್ಯಾ ಬಾಲನ್ ಅವರು ಹೇಳಿದ್ದಾರೆ. ಇನ್ನು casting couch ಅನುಭವ ತಮಗೂ ಆಗಿದೆ ಅನ್ನೋದನ್ನ ಅನಸೂಯ ಭಾರದ್ವಾಜ್ ಅವರು ಹೇಳಿಕೊಂಡಿದ್ದಾರೆ. ಆದರೆ ಮೂರೇ ಮೂರು ನಿಮಿಷದಲ್ಲಿ ನಾನು ಹೇಗೆ ಇದನ್ನ ಬಗೆಹರಿಸಿಕೊಳ್ಳುತ್ತೇನೆ ಎಂದು ಹೇಳಿಕೊಂಡಿದ್ದಾರೆ. ಇದೇ ರೀತಿ ಎಲ್ಲಾ ನಟಿಯರು ನನ್ನ ಟಿಪ್ಸ್ ಅನ್ನ ಫಾಲೋ ಮಾಡಿದ್ರೆ ಅವರು ಕೂಡ ಬೇಗ ಸೇಫ್ ಆಗ್ಬೋದು ಅಂತ ಅನಸೂಯ ಅವರು ಹೇಳಿದ್ದಾರೆ. ಇನ್ನು ಇತ್ತ ಶ್ರುತಿ ಹರಿಹರನ್ ಅವರು, ನನಗೆ ಕನ್ನಡ ಚಿತ್ರರಂಗದಲ್ಲೇ ಮೊದಲ ಬಾರಿಗೆ casting couch ಅನುಭವ ಆಗಿತ್ತು ಎಂದು ಹೇಳಿಕೊಂಡಿದ್ದಾರೆ. ನನಗೆ casting couch ಅನುಭವ ಆದಾಗ ನನಗೆ ಹದಿನೆಂಟು ವರ್ಷ. ಅದು ನನ್ನ ಮೊದಲ ಕನ್ನಡ ಸಿನಿಮಾ ಆಗಿತ್ತು. ಅದು ನನ್ನನ್ನು ಸಿಕ್ಕಾಪಟ್ಟೆ ಭಯ ಹುಟ್ಟಿಸಿತ್ತು. ಆ ವೇಳೆ ನಾನು ಅಳ್ತಿದ್ದೆ. ಆಗ ನಾನು ಅಳ್ತಾ ಇದ್ದೆ. ಆಗ ನನ್ನ ಡ್ಯಾನ್ಸ್ ಕೊರಿಯೋಗ್ರಾಫರ್ಗೆ ಏನಾಯ್ತು ಎಂದು ಹೇಳಿದೆ. ಆಗ ಅವರು ನಿನಗೆ ಇದನ್ನೆಲ್ಲ ಸಂಭಾಳಿಸಲು ಸಾಧ್ಯವಿಲ್ಲ ಎಂದಿದ್ದಾರೆ. ಈ ಘಟನೆಯನ್ನ ನೆನೆಸ್ಕೊಂಡ್ರೆ ನನಗಿವಾಗ್ಲೇ ಮೈ ಜುಮ್ ಅನ್ನತ್ತೆ. ಯಾಕೆಂದ್ರೆ ಇದು ನನ್ನ ಜೀವನದಲ್ಲಿ ಮೊದಲ ಮತ್ತೆ ಆದಂತ ಕೆಟ್ಟ ಒಂದು ಘಟನೆ ಆಗಿತ್ತು. ಇದೇ ವೇದಿಕೆ ಮೇಲೆ ತಮಿಳು ನಿರ್ಮಾಪಕರೊಬ್ಬರ ಮೇಲೂ ಆರೋಪ ಮಾಡಿದರು. casting couch ಅನುಭವ ಆದ ನಾಲ್ಕು ವರ್ಷಗಳ ಬಳಿಕ ತಮಿಳು ನಿರ್ಮಾಪಕನಿಂದ ಇದಕ್ಕಿಂತ ಕೆಟ್ಟ ಅನುಭವ ಆಗಿತ್ತು ಎಂದು ಶ್ರುತಿ ಹರಿಹರನ್ ಅವರು ಹೇಳಿದ್ದಾರೆ. ಒಟ್ನಲ್ಲಿ ಸಿನಿಮಾ ಇಂಡಸ್ಟ್ರಿ ಅಂದ್ರೇನೆ ಹಾಗೆ, ಕಣ್ಣಿಗೆ ಕಾಣುವಂತ ಎಲ್ಲ ಬಣ್ಣಗಳು ಅದೇ ಬಣ್ಣಗಳು ಆಗಿರ್ಬೇಕಂತಿಲ್ಲ.
ಪರದೆಯ ಹಿಂದೆ ಅನೇಕ ಕಪ್ಪು ಮುಖಗಳು ಇರುತ್ತೆ. ಇದಕ್ಕೆಲ್ಲ ಧೈರ್ಯವಾಗಿ ತಮಗಾದ ಅನುಭವವನ್ನು ಹಂಚಿಕೊಂಡ ಈ ಎಲ್ಲ ನಟಿಯರಿಗೆ ನಾವೊಂದು ಹ್ಯಾಟ್ಸ್ ಆಫ್ ಹೇಳೋಣ. ಅದೇ ರೀತಿ ಇವರ ಈ ಅನುಭವಕ್ಕೆ ನೀವು ಹೇಗೆ ಸಾಥ್ ಕೊಡ್ತೀರಾ, ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮತ್ತಷ್ಟು ಅಪ್ಡೇಟ್ಗಾಗಿ B N T V YouTube ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.